ಬಣ ರಾಜಕೀಯ ಕಿಚ್ಚು ಆರ್ತಿಲ್ಲ. ಇನ್ನು ಬೆಂಗಳೂರಿನಲ್ಲಿ ನಡೀತು ರೆಬಲ್ ನಾಯಕರ ಮಹಾ ಮೀಟಿಂಗ್. ಬೆಂಗಳೂರಿನ ಕುಮಾರ್ ಬಂಗಾರಪ್ಪ ನಿವಾಸದಲ್ಲಿ ಸೀಕ್ರೆಟ್ ಸಭೆಯಾಗಿದೆ. ಆ ಸಭೆಯಲ್ಲಿ ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಚಂದ್ರಪ್ಪ, ಬಿಪಿ ಹರೀಶ್ ಸೇರಿ ಹಲವರು ಭಾಗಿಯಾಗಿದ್ರು. ಸಿಎಂ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗಿಯಾಗದೆ ಭಿನ್ನಮತೀಯರು ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಆರ್ಎಸ್ಎಸ್ ನಾಯಕರ ಸಭೆಯಾಯಿತು. ಆ ಸಭೆ ಬಳಿಕವೂ ಈಗ ಬಿಜೆಪಿಯಲ್ಲಿ ಬಣ ರಾಜಕೀಯ ಮುಗಿತಾ ಇಲ್ಲ. ಕಳೆದ ಎರಡು ದಿನಗಳ ಹಿಂದೆಯೂ ಸಭೆಯನ್ನ ಸೇರಿದ್ರು ರೆಬಲ್ ನಾಯಕರು. ರಾಜ್ಯಾಧ್ಯಕ್ಷ ಬದಲಾವಣೆಗೆ ಪಟ್ಟು ಹಿಡಿದಿದ್ದಾರೆ. ಈಗಾಗಲೇ ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ರೆಬಲ್ ನಾಯಕರು ಚರ್ಚೆ ಮಾಡಿದ್ದಾರೆ. ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ಸಂಘಕ್ಕೆ ಪ್ರಪೋಸಲ್ ಕೊಟ್ಟಿದ್ದೇವೆ, ಯಾರಾಗ್ಬೇಕಂತ ಹೇಳಿ ಹೈಕಮಾಂಡ್ ಸಂಘದ ಮುಂದೆ ಈಗಾಗಲೇ ನಾಯಕರು ಬಾಯ್ಬಿಟ್ಟಿದ್ದಾರೆ. ಸಮುದಾಯ ಪ್ರಾಂತ್ಯಪಾರು ಆಯ್ಕೆ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಾಲ್ಮೀಕಿ ಹಗರಣದ ಬಗ್ಗೆ ಪ್ರತ್ಯೇಕ ಪಾದಯಾತ್ರೆಯನ್ನ ರೂಪಿಸಿರುವ ಬಗ್ಗೆ ಕೂಡ ಆ ಸಭೆಯಲ್ಲಿ ಚರ್ಚೆ ಆಗಿದೆ. ದಸರಾ ನಂತರ ಪಾದಯಾತ್ರೆಗೆ ಈಗಾಗಲೇ ರೆಬಲ್ ಲೀಡರ್ ಸಜ್ಜಾಗಿದ್ದಾರೆ. ಸರ್ಕಾರದ ವಿರುದ್ಧವೂ ಹೇಗೆ ಹೋರಾಟ ಮಾಡ್ಬೇಕಂತ ಹೇಳಿ ಆ ಸಭೆಯಲ್ಲಿ ಚರ್ಚೆ ಆಗಿದೆ, ಮಾತುಕತೆ ಆಗಿದೆ. ಸರ್ಕಾರದ ವಿರುದ್ಧ ಪ್ರತ್ಯೇಕ ಹೋರಾಟ ಮತ್ತು ಪಾದಯಾತ್ರೆಯನ್ನ ನಡೆಸಲು ಈಗ ಸಜ್ಜಾಗಿದ್ದಾರೆ ಲೀಡರ್ಸ್. ಆರ್ ಎಸ್ ಎಸ್ ನಾಯಕರ ಸಭೆ ಆಯಿತು. ಆ ಸಭೆ ಬಳಿಕವೂ ಈಗ ಬಣ ರಾಜಕೀಯ ಮುಗಿತಾ ಇಲ್ಲ. ಒಂದು ಕಡೆ ರಾಜ್ಯ ಬಿಜೆಪಿಯಲ್ಲಿ ಬಣ ರಾಜಕೀಯ ಕಿಚ್ಚು ಆರ್ತಿಲ್ಲ. ಬೆಂಗಳೂರಿನಲ್ಲೇ ಸೀಕ್ರೆಟ್ ಸಭೆಯನ್ನ ನಡೆಸಿದ್ದಾರೆ. ಆ ಸಭೆಯಲ್ಲಿ ಅಂದ್ರೆ ಕುಮಾರ ಬಂಗಾರಪ್ಪ ಅವರ ನಿವಾಸದಲ್ಲಿ ಸೀಕ್ರೆಟ್ ಸಭೆಯನ್ನ ನಡೆಸಲಾಗಿತ್ತು. ಬಸನಗೌಡ ಪಾಟೀಲ್ ಯತ್ನಾಳ್, ರಮೇಶ್ ಜಾರಕಿಹೊಳಿ, ಕುಮಾರ್ ಬಂಗಾರಪ್ಪ, ಅರವಿಂದ್ ಲಿಂಬಾವಳಿ, ಚಂದ್ರಪ್ಪ, ಬಿಪಿ ಹರೀಶ್ ಸೇರಿ ಹಲವರು ಆ ಸಭೆಯಲ್ಲಿ ಭಾಗಿಯಾಗಿದ್ರು. ಈಗ ಸಿಎಂ ವಿರುದ್ಧ ಪ್ರತಿಭಟನೆಯಲ್ಲಿ ಭಾಗಿಯಾಗದೆ ಭಿನ್ನಮತೀಯರು ಮೀಟಿಂಗ್ ಅನ್ನ ನಡೆಸಿದ್ದಾರೆ. ಅದು ಸೀಕ್ರೆಟ್ ಮೀಟಿಂಗ್. ಆರ್ಎಸ್ಎಸ್ ನಾಯಕರ ಸಭೆ ಆಯಿತು. ಆ ಸಭೆ ಬಳಿಕವೂ ಈಗ ಬಿಜೆಪಿಯಲ್ಲಿ ರಾಜ ಏನು ರಾಜಕೀಯ ಬಣ ರಾಜಕೀಯ ಮುಗಿತಾ ಇಲ್ಲ. ಕಳೆದ ಎರಡು ದಿನಗಳ ಹಿಂದೆ ಅಷ್ಟೇ ಸಭೆಯನ್ನ ಸಭೆಗೆ ಸೇರಿದ್ರು ರೆಬಲ್ ನಾಯಕರು. ರಾಜ್ಯಾಧ್ಯಕ್ಷ ಬದಲಾವಣೆ ಆಗ್ಬೇಕು ಅಂತ ಹೇಳಿ ಪಟ್ಟು ಹಿಡಿದಿದ್ದಾರೆ. ಈಗ ಹೀಗಾಗಿ ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ಚರ್ಚೆ ಮಾಡಿದ್ದಾರೆ ರೆಬಲ್ ನಾಯಕರು. ರಾಜ್ಯಾಧ್ಯಕ್ಷ ಬದಲಾವಣೆ ಬಗ್ಗೆ ಈಗಾಗಲೇ ಸಂಘಕ್ಕೆ ಪ್ರಪೋಸಲ್ ಕೊಟ್ಟಿದ್ದೇವೆ, ಯಾರಾಗಬೇಕು ಹೈಕಮಾಂಡ್ ಸಂಘದ ಮುಂದೆ ಈಗಾಗಲೇ ರೆಬಲ್ ಲೀಡರ್ಸ್ ಕೂಡ ಬಾಯ್ಬಿಟ್ಟಿದ್ದಾರೆ. ಸಮುದಾಯ ಪ್ರಾಂತ್ಯಪಾರು ಆಯ್ಕೆ ಮಾಡಿ ಅಂತ ಹೇಳಿ ಮನವಿಯನ್ನ ಮಾಡಿಕೊಂಡಿದ್ದಾರೆ. ವಾಲ್ಮೀಕಿ ಹಗರಣದ ಬಗ್ಗೆ ಪ್ರತ್ಯೇಕ ಪಾದಯಾತ್ರೆ ರೂಪಿಸಿರುವ ಬಗ್ಗೆ ಚರ್ಚೆ ಆಗಿತ್ತು. ಮತ್ತೊಂದು ಕಡೆ ಈಗ ದಸರಾ ನಂತರ ಪಾದಯಾತ್ರೆ ಮಾಡಬೇಕು ಅಂತ ಹೇಳಿ ರೆಬಲ್ಸ್ ಲೀಡರ್ಸ್ ಕೂಡ ಸಜ್ಜಾಗಿದ್ದಾರೆ. ಸರ್ಕಾರದ ವಿರುದ್ಧವೂ ಹೇಗೆ ಹೋರಾಟ ಮಾಡಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಆಗಿದೆ. ಸರ್ಕಾರದ ವಿರುದ್ಧ ಪ್ರತ್ಯೇಕ ಹೋರಾಟ ಮತ್ತು ಪಾದಯಾತ್ರೆಯನ್ನ ನಡೆಸಬೇಕು ಅಂತ ಹೇಳಿ ಈಗಾಗಲೇ ತೀರ್ಮಾನ ಆಗಿರುವಂತದ್ದು.